ಒಮ್ಮೆ ಒಂದು ದೊಡ್ಡ ಹಳ್ಳಿಯಲ್ಲಿ ಒಂದು ಕಾಗೆ ಮತ್ತು ಒಂದು ಗಿಳಿ ಜೀವನವನ್ನು ಸಾಗಿಸುತ್ತಿದ್ದರು. ಕಾಗೆ ಎಂದಿಗೂ ಆಲಸ್ಯದಿಂದಿರುತ್ತಿತ್ತು. ಅದು ಯಾವಾಗಲೂ ಮರದ ಕೊಂಬೆಯಲ್ಲಿ ಕುಳಿತು ಬೇಸರಿಸುವುದರಲ್ಲೇ ದಿನವನ್ನು ಕಳೆದಿತು. ಆದರೆ ಗಿಳಿ ಸಾಕಷ್ಟು ಶ್ರಮಶೀಲವಾಗಿತ್ತು. ಅದು ಬೆಳಗಿನ ಜಾವವೇ ಎದ್ದು ಆಹಾರ ಹುಡುಕಲು ಹೋಗುತ್ತಿತ್ತು. ಕಾಗೆಯು ದಿನವಿಡೀ ಹಗುರವಾದ ಕೆಲಸಗಳನ್ನು ಮಾಡಲು ಕೂಡ ತಕ್ಕಲಾಗುತ್ತಿರಲಿಲ್ಲ. ಅದಕ್ಕೆ ಪ್ರಾಪಂಚಿಕ ಜೀವನದ ಬಗ್ಗೆ ಆಸಕ್ತಿ ಇರಲಿಲ್ಲ. ಆದರೆ ಗಿಳಿಯು ಶ್ರಮಶೀಲ ಮತ್ತು ಜಾಣವಾಗಿತ್ತು. ಅದು ಸಕ್ಕರೆ ಹಣ್ಣು, ಬೀಜ ಮತ್ತು ಹಣ್ಣುಗಳ ತಿಂದಿದ್ದು ಶ್ರಮದಿಂದ ತನ್ನ ದಿನವನ್ನು ಕಳೆದಿತ್ತು. ಒಂದು ದಿನ ಕಾಗೆಯ ಹುರಿಯಾಳತನ ಮತ್ತಷ್ಟು ಹೆಚ್ಚಾಯಿತು. ಅದು ತನ್ನ ಊಟವನ್ನು ಪಡೆಯಲು ಕೂಡ ಇಚ್ಛೆ ತೋರಿಸಲಿಲ್ಲ. ಗಿಳಿಯು ಅದನ್ನು ಗಮನಿಸಿ ಕಾಗೆಗೆ ಹೇಳಿತು, ನೀನು ಸದಾ ಹಾರಾಟ ಮಾಡದೆ ಕುಳಿತರೆ ಮುಂದಿನ ದಿನಗಳಲ್ಲಿ ನಿನಗೆ ತಿನ್ನಲು ಏನೂ ಸಿಗದು. ಆದರೆ ಕಾಗೆ ಗಿಳಿಯ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಕಾಲ ಕಳೆದಂತೆ ಗಾಳಿಯು ಬದಲಾಗಿತು. ದಿನಗಳು ತಣ್ಣಗಾದವು ಮತ್ತು ಊಟ ದೊರಕುವುದು ಕಷ್ಟವಾಯಿತು. ಗಿಳಿಯು ಬೇಸಿಗೆ ಸಮಯದಲ್ಲೇ ಸಾಕಷ್ಟು ಆಹಾರ ಸಂಗ್ರಹಿಸಿತ್ತು. ಆದರೆ ಕಾಗೆ ತನ್ನ ದೈನಂದಿನ ಜೀವನದಲ್ಲಿ ಬೇಸರ ಮತ್ತು ಆಲಸ್ಯದಿಂದ ಕಾಲ ಕಳೆದಿತ್ತು. ಕಾಗೆ ಈಗ ತನ್ನ ತಪ್ಪು ಅರಿತುಕೊಳ್ಳಿತು. ಅದು ಗಿಳಿಯ ಕಡೆಗೆ ನೋಡಿತು. ಅದು ತಾನೇ ಸಂಗ್ರಹಿಸಿದ ಆಹಾರವನ್ನು ಉಣ್ಣುತ್ತಿತ್ತು. ಆದರೆ ತನ್ನ ಸೋಮಾರಿತನದಿಂದ ಕಾಗೆಗೆ ಈಗ ತಿನ್ನಲು ಏನೂ ಇರಲಿಲ್ಲ. ಅದು ಗಿಳಿಯ ಬಳಿಗೆ ಹೋದರೂ ಗಿಳಿ ಕಾಗೆಗೆ ಓದಿ ಹೇಳಿತು, ಕಷ್ಟಪಟ್ಟು ಕೆಲಸ ಮಾಡದೆ ಸುಮ್ಮನೆ ಕೂತರೆ ಈಗಿನಂಥ ಸ್ಥಿತಿಯು ನಿನಗೆ ಬರುವುದು ಕಡ್ಡಾಯ. ಕಾಗೆಯ ಹೊಟ್ಟೆಲಿ ಹೊಟ್ಟೆಕಿಚ್ಚು ಹೊತ್ತಿಕೊಂಡಿತ್ತು. ಆದರೆ ಗಿಳಿ ಅದಕ್ಕೆ ತಕ್ಷಣ ಸಹಾಯ ಮಾಡಲಿಲ್ಲ. ಅದು ಹೇಳಿತು, ನೀನು ಅಳುವ ಬದಲು ತಕ್ಷಣ ಕೆಲಸಕ್ಕೆ ಇಳಿದುಕೊಳ್ಳಬೇಕು. ನಾನು ನನ್ನ ಆಹಾರ ಶ್ರಮಪಟ್ಟು ಸಂಗ್ರಹಿಸಿದ್ದೇನೆ, ನೀನು ಶ್ರಮಿಸಬೇಕಿತ್ತು. ಕಾಗೆ ಗಿಳಿಯ ಮಾತು ಕೇಳಿ ತಲೆತಗ್ಗಿಸಿತು. ಗಿಳಿಯ ಮಾತು ಕೇಳಿ ಕಾಗೆ ತನ್ನ ತಪ್ಪು ತಿಳಿಯಿತು. ಅದು ತನ್ನ ಆಲಸ್ಯವನ್ನು ತೊರೆದರೆ ಮಾತ್ರ ಬದುಕು ಸುಖಕರವಾಗಬಹುದು ಎಂದು ಅರ್ಥ ಮಾಡಿಕೊಂಡಿತು. ಕಾಗೆ ತಕ್ಷಣ ಗಿಳಿಯನ್ನು ಕೇಳಿತು, ನಾನು ಎಷ್ಟು ದಿನ ಊಟ ಇಲ್ಲದೆ ಬದುಕಬಹುದು? ನನಗೆ ಸಹಾಯ ಮಾಡು. ಗಿಳಿ ಕಾಗೆಯ ಪರಿಸ್ಥಿತಿಯನ್ನು ನೋಡಿ ಸಹಾನುಭೂತಿ ತೋರಿತು. ಆದರೆ ಅದು ತಕ್ಷಣ ಊಟ ನೀಡಲು ಸಿದ್ಧವಾಗಲಿಲ್ಲ. ನಾನು ನಿನಗೆ ಒಂದು ಅವಕಾಶ ಕೊಡುತ್ತೇನೆ ಎಂದು ಗಿಳಿ ಹೇಳಿತು. ನೀನು ಕೆಲಸಕ್ಕೆ ಇಳಿದುಕೊಂಡರೆ ಮಾತ್ರ ನಾನು ನಿನ್ನಿಗೆ ಸಹಾಯ ಮಾಡುತ್ತೇನೆ. ಕಾಗೆಗೆ ಬೇರೆ ದಾರಿ ಇರಲಿಲ್ಲ. ಕಾಗೆ ಗಿಳಿಯ ಮಾತನ್ನು ಒಪ್ಪಿಕೊಂಡಿತು. ಅದಕ್ಕೆ ಕೆಲಸ ಮಾಡುವ ಆಸಕ್ತಿ ಇರಲಿಲ್ಲ, ಆದರೆ ಅದೃಷ್ಟಕ್ಕಾಗಿ ಪ್ರಾಮಾಣಿಕವಾಗಿ ಪ್ರಯತ್ನಿಸಲು ತೀರ್ಮಾನಿಸಿತು. ಅದರಿಂದಾಗಿ ಅದು ಗಿಳಿಯ ಜೊತೆ ಹೋಗಿ ಆಹಾರ ಹುಡುಕಲು ಶುರುಮಾಡಿತು. ಅದು ಮೊದಲ ಬಾರಿಗೆ ತನ್ನ ಚಿಮುಕನ್ನು ಬಳಸಿಕೊಂಡು ಹಣ್ಣು ಮತ್ತು ಬೀಜಗಳನ್ನು ಒಗ್ಗರಿಸಲು ಪ್ರಾರಂಭಿಸಿತು. ಆರಂಭದಲ್ಲಿ ಕಾಗೆಗೆ ಈ ಕೆಲಸ ಬಹಳ ಕಷ್ಟವಾಯಿತು. ಅದು ಸರಿಯಾಗಿ ಹಣ್ಣುಗಳನ್ನು ಕೀಳಲಾಗಲಿಲ್ಲ, ಬೀಜಗಳನ್ನು ಸೇರುವಿಕೆ ಮಾಡಲಾಗಲಿಲ್ಲ. ಆದರೆ ಗಿಳಿ ಅದರೊಂದಿಗೆ ತಾಳ್ಮೆಯಿಂದ ಹೋದರೂ ಎಲ್ಲವನ್ನೂ ಸಹನೆ ಮತ್ತು ಪ್ರೋತ್ಸಾಹದೊಂದಿಗೆ ಕಲಿಸುತ್ತಲೇ ಇತ್ತು.
ಕಾಲ ಕಳೆದಂತೆ ಕಾಗೆ ಹಗುರವಾಗಿ ಕೆಲಸ ಮಾಡಲು ತೊಡಗಿತು. ಅದಕ್ಕೆ ಈಗ ತಾನೇ ಶ್ರಮದ ಮೌಲ್ಯ ಅರ್ಥವಾಗತೊಡಗಿತು. ದಿನದ ಅಂತ್ಯಕ್ಕೆ ಅದು ಸ್ವಂತವಾಗಿ ಆಹಾರ ಕೂಡಿಸಲು ಯಶಸ್ವಿಯಾಯಿತು. ಅದು ತನ್ನ ಪ್ರಯತ್ನದಿಂದ ಸಂತೋಷಪಟ್ಟಿತು. ಈ ಅನುಭವದಿಂದ ಕಾಗೆಗೆ ಹೊಸ ಜ್ಞಾನ ದೊರಕಿತು. ಇದು ಶ್ರಮ ಮಾಡುವುದು ಕಷ್ಟವಾದರೂ ಅದರ ಫಲವೇ ಸಾರ್ಥಕ. ಕಾಗೆಯು ಈಗ ಹೆಚ್ಚು ಶ್ರಮಪಡುವ ಚಟವನ್ನು ಬೆಳೆಸಿಕೊಂಡಿತು. ಅದು ಪ್ರತಿದಿನ ಹೊಸದನ್ನು ಕಲಿಯಲು ಪ್ರಯತ್ನಿಸುತ್ತಿತ್ತು. ಒಂದು ದಿನ ಗಿಳಿ ಕಾಗೆಗೆ ಹೇಳಿತು, ನೀನು ಈಗ ನಿಜವಾದ ಶ್ರಮಶೀಲ ಪಕ್ಷಿಯಾಗಿದೆ. ಈ ಜೀವನ ಶೈಲಿಯನ್ನು ಮುಂದುವರಿಸು. ಕಾಗೆಗೆ ಗಿಳಿಯ ಮಾತುಗಳಿಂದ ಪ್ರೇರಣೆ ದೊರಕಿತು. ಅದು ಕೇವಲ ತನ್ನ ಜೀವನವನ್ನು ಮಾತ್ರ ಸುಧಾರಿಸಿಕೊಂಡಿಲ್ಲ, ಇತರ ಕಾಗೆಗೂ ಈ ಪಾಠ ಕಲಿಸಲು ನಿರ್ಧರಿಸಿತು. ನಂತರ ದಿನಗಳಲ್ಲಿ ಕಾಗೆ ಇತರ ಸೋಮಾರಿ ಕಾಗೆಗಳಿಗೆ ಈ ಪಾಠವನ್ನು ಹೇಳ್ತೊಡಗಿತು. ನಾವು ಶ್ರಮಪಟ್ಟು ಕೆಲಸ ಮಾಡಿದರೆ ಮಾತ್ರ ಸುಖವಾಗಿರಬಹುದು ಎಂದು ಅದು ಇತರರಿಗೆ ಮನವರಿಕೆ ಮಾಡಿಸಿತು. ಹೀಗೆ ಕಾಗೆಯ ಜೀವನ ಪರಿವರ್ತನೆಗೊಂಡಿತು. ಈ ಕಥೆಯ ಅಂತ್ಯದಲ್ಲಿ ಕಾಗೆ ಪೂರ್ಣವಾಗಿ ಬದಲಾಯಿಸಿತು. ಅದು ಹೊಸ ಜೀವನವನ್ನು ಹುರಿದುಂಬಿಸಿತು. ಗಿಳಿಯ ಪ್ರಜ್ಞಾವಂತ ಸಲಹೆಯಿಂದ ಕಾಗೆ ಸೋಮಾರಿತನವನ್ನು ತೊರೆದು ಕಠಿಣ ಪರಿಶ್ರಮದ ಜೀವನವನ್ನು ಅಳವಡಿಸಿಕೊಂಡಿತು. ಈ ಮೂಲಕ ಅದು ಇತರರಿಗೂ ಸ್ಫೂರ್ತಿ ನೀಡಿತು.